NAYANA BHARGAVA news ಮುಖ್ಯಾಂಶಗಳು. ಅಸ್ಕಿ ಫೌಂಡೇಶನ್ ಜಾತ್ಯತೀತ ಪಕ್ಷಾತೀತವಾಗಿ ಸೇವೆ ಸಲ್ಲಿಸುತ್ತಿದೆ. ಸಿಬಿ ಅಸ್ಕಿ. ಕಣ್ಣೂರು ಅಸ್ಕಿ ಫೌಂಡೇಶನ್ನಿಂದ ವಿವಿಧ ಕ್ಷೇತ್ರದ ಅಧ್ಯಕ್ಷ, ನಿರ್ದೇಶಕ, ಸದಸ್ಯರಿಗೆ ಸನ್ಮಾನ. ವಾರ್ತೆಗಳ ವಿವರ. ನಮ್ಮ ಕಣ್ಣೂರು ಅಸ್ಕಿ ಫೌಂಡೇಶನ್ ಅಸ್ತಿತ್ವಕ್ಕೆ ಬಂದದ್ದು ಪಕ್ಷಾತೀತ ಜಾತ್ಯತೀತವಾಗಿ ಸೇವೆ ಸಲ್ಲಿಸಲು ಎಂದು ಅಸ್ಕಿ ಫೌಂಡೇಶನ್ ಅಧ್ಯಕ್ಷ, ಸಮಾಜ ಸೇವಕ ಸಿಬಿ ಅಸ್ಕಿ ಹೇಳಿದರು. ಶನಿವಾರ ಪಟ್ಟಣದ ಬೆಂಗಳೂರು ಬೇಕರಿ ಫಂಕ್ಷನ್ ಹಾಲ್ನಲ್ಲಿ ಅಸ್ಕಿ ಫೌಂಡೇಶನ್ ಗೆಳೆಯರ ಬಳಗದಿಂದ ವಿವಿಧ ಕ್ಷೇತ್ರದಲ್ಲಿ ನೂತನ ಅಧ್ಯಕ್ಷ, ನಿರ್ದೇಶಕ, ಸದಸ್ಯರಾಗಿ ಆಯ್ಕೆಯಾದ ಮಹನೀಯರ ಸನ್ಮಾನ ಸಮಾರಂಭ ಉದ್ದೇಶಿಸಿ ಅವರು ಮಾತನಾಡಿದರು. ಹಲವು ವರ್ಷಗಳಿಂದ ನಮ್ಮ ಫೌಂಡೇಶನ್ ಜನಪರ ಕಾರ್ಯದ ಮೂಲಕ ಗುರುತಿಸಿಕೊಂಡಿದೆ. ತಾಲೂಕಿನಲ್ಲಿ ಅನೇಕ ರೈತರು ಆತ್ಮಹತ್ಯೆಯನ್ನ ಮಾಡಿಕೊಂಡಾಗ ಹಾಗೂ ಅಪಘಾತಗಳಲ್ಲಿ ಗಾಯಗೊಂಡ ಮೃತಪಟ್ಟ ಕುಟುಂಬಗಳಿಗೆ ಫೌಂಡೇಶನ್ ಆರ್ಥಿಕವಾಗಿ ಪುಟ್ಟ ನೆರವನ್ನ ನೀಡಿದೆ ಎಂದರು. ಮುದ್ದೇಬಿಹಾಳ ತಾಲೂಕಿನಲ್ಲಿ ಬ್ಲಡ್ ಬ್ಯಾಂಕ್ ಅವಶ್ಯಕತೆ ಇದೆ. ಅಸ್ಕಿ ಫೌಂಡೇಶನ್ನಿಂದ ಬ್ಲಡ್ ಬ್ಯಾಂಕ್ ಆರಂಭಿಸುವ ಇಂಗಿತವನ್ನ ವ್ಯಕ್ತಪಡಿಸಿದ ಸಿಬಿ ಅಸ್ಕಿ, ಪಟ್ಟಣದ ಬಸ್ ನಿಲ್ದಾಣದ ಡಿಪೋ ಪಟ್ಟಣದ ಹೊರವಲಯದಲ್ಲಿ ಮಾಡಬೇಕು ಮತ್ತು ತಹಶೀಲ್ದಾರ್ ಕಚೇರಿ ಶಿಥಿಲಗೊಂಡಿದ್ದು ಅದನ್ನು ನವೀಕರಿಸಬೇಕಿದೆ ಎಂದು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು.
ಸನ್ಮಾನ ಸಮಾರಂಭ ನಮ್ಮ ಫೌಂಡೇಶನ್ ಬಗ್ಗೆ ಎರಡೇ ಎರಡು ಮಾತಿನಲ್ಲಿ ಮುಗಿಸ್ತೀನಿ. ನಮ್ದೇನು ಯಾವ್ದು ಅಮೇರಿಕ ಇಲ್ಲ, ಯಾವುದು ಇಲ್ಲ, ಅಧ್ಯಕ್ಷರು ಹೇಳಿದ್ರು ಯಾವುದೂ ಇಲ್ಲ. ನಿಮ್ಮಂತ ಎಲ್ಲ ಹಿರಿಯರ ಒಂದು ಪ್ರೀತಿ ಪಾತ್ರನೇ ಇವತ್ತು ಈ ಫೌಂಡೇಶನ್ ಮಟ್ಟಕ್ಕೆ ಬೆಳಿಲಾಕ ಆಗ್ಯದಂತ ಈ ಸಂದರ್ಭದಲ್ಲಿ ಹೇಳಕ ಒಂದು ನಾವು ನಮ್ಮ ಇಬ್ಬರು ಸರ್ ಹೋದ್ರು ನಮ್ಮ ಅಸ್ಕಿ ಕುಟುಂಬದಾಗ ಬಂದ್ರೆ ನಮ್ಮೊಬ್ರು ಬಿ ಎಸ್ ಎಸ್ ಕೆ ಅಂತ ಮಾಜಿ ಜೆಡ್ ಮೆಂಬರ್ ಕಣ್ಣೂರು ಮದರ್ಸೇತ್ ನಮ್ಮ ಕಾಕಾವ್ರು ಆಗ್ಬೇಕು ಅವರು. ನಾನು ಅವರು ಚುನಾವಣೆ ಮುಖಾಂತರ ಆ, ರಾಜಕೀಯವಾಗಿ ಸಕ್ರಿಯವಾಗಿ ನಾವು ಬಂದದ್ದು. ಇವತ್ತು ಪಕ್ಷಾತೀತ ಮತ್ತು ಜಾತ್ಯತೀತ ಈ ಫೌಂಡೇಶನ್ಗೆ ಯಾವುದೇ ಪಕ್ಷ ಜಾತಿ ಏನೂ ಸಂಬಂಧ ಇಲ್ಲ. ಅದ್ರ ಮುಖಾಂತರ ನಾವು ರಾಜಕೀಯ ಪ್ರವೇಶ ಮಾಡಿ ಒಂದು ಅವಾಗ ಏನಂತ ಅನಿಸ್ತಪ್ಪ, ಯಾಕೆ ಇದ್ರ ಫೌಂಡೇಶನ್ ಬಗ್ಗೆ ಹೇಳಕ್ ಭಾಳ ಏನು ಹೇಳ್ಬೇಕಾಗ್ತಂದ್ರ ಎಲ್ಲ ಒಂದ್ಸಲ ಕೂತು ವಿಚಾರ ಮಾಡಿದಾಗ ರಾಜಕಾರಣ ಬಂತು ಹೋಯ್ತು. ಒಂದ್ಸಲ ನಮ್ಮ ಹಿರಿಯ ಸೋದರ ಮೊನ್ನೆ ಹೊರಡಿ ಪ್ರೈಮರಿ ಸ್ಕೂಲ್ ಟೀಚರ್ ಇದ್ರು ನಮ್ಮ ಅಣ್ಣವ್ರ ಮಗ, ಅವ್ರು ಹೇಳಿದ್ರು, ಇಲ್ಲ ನೀವು ಬರೀ ರಾಜಕಾರಣ ಬೆನ್ನತ್ತೀರಿ, ಯಾವುದೂ ಇದು ಮಾಡೋಕ್ಕಾಗಂಗಿಲ್ಲ. ಒಂದು ವೃತ್ತಿಯಲ್ಲಿ ಇಪ್ಪತ್ತು ವರ್ಷ ನೀವು ಎರಡು ಸಾವಿರ ಒಂದರ ನಾನು ಕ್ಲಾಸ್ ಒನ್ ಕುಟುಂಬದ ಕುಂತು ಚರ್ಚೆ ಮಾಡೋಣ, ಏನಾದ್ರು ಒಂದು ಮಾಡಿ. ನಮ್ಮ ಕುಟುಂಬದಲ್ಲಿ ಶಿಕ್ಷಕರು ಅದಾರ, ಡಾಕ್ಟರ್ ಅದಾರ, ನಮ್ಮ ಫಾದರ್ ಅಗ್ರಿಕಲ್ಚರ್ ರೈತರು. ನೀವು ರಾಜಕಾರಣ ಮಾಡ್ರಿ, ಏನೇ ಮಾಡ್ರಿ, ನಿಮ್ಮ ಬಂದಂತ ಒಂದು ಫೌಂಡೇಶನ್ ಮಾಡಿ ಯಾವುದೇ ಜಾತ್ಯತೀತ ಮತ್ತು ಪಕ್ಷಾತೀತ ನೀಡುವ ಒಂದು ಇದರ ಉದ್ದೇಶ ಇಟ್ಕೊಂಡು ನಿಮ್ಮ ಕೈಲಿ ಆದಷ್ಟು ಬಂದಂತ ನೀವು ಸಹಾಯ ಸಹಕಾರ ಮಾಡ್ಕೊ ತೋರಿ. ದುಡಿಮೆ ದುಡ್ಡಿನ ಆದಾಗ ನೀವು ಮಾಡಿದಾಗೆ ಅದು ತಾನೇ ಇದು ಆಗ್ತದೆ. ಆ ಒಂದು ಹೇಳಿದ ದೃಷ್ಟಿಯಲ್ಲಿ ಇವತ್ತು ಬಂದಾಗ ಅದ್ರ ಜೊತೆಯಲ್ಲಿ ಪ್ರಮುಖ ಪಾತ್ರ ಏನಪ್ಪ ಅಂದ್ರೆ ತಾಳಿಕೋಟಿ ಮುದ್ದೇಬಿಹಾಳ ನಳತೋಡ ಎಲ್ಲ ಮಾಧ್ಯಮದ ರಾಜಕೀಯ ಹಿನ್ನೆಲೆ ಇಲ್ಲಾರ್ದಂತ ಒಂದು ಫೌಂಡೇಶನ್. ನಮ್ದು ಯಾವ ರಾಜಕಾರಣ ಮೊದಲು ಇದ್ದಿದ್ದಿಲ್ಲ. ಫೌಂಡೇಶನ್ ಮುಖಾಂತರ ನಾವು ಮಾಡ್ಕೋದು ಏನು ಮಾರ್ಗದರ್ಶನ ಅವ್ರದ್ದು ನಾವು ತಗೊಂಡ್ವಿ. ಮಾರ್ಗದರ್ಶನ ತಗೊಂಡು ಸುಮಾರು ನಮ್ಮ ಫೌಂಡೇಶನ್ ವತಿಯಿಂದ ಪ್ರತಿ ವರ್ಷ ನಾವು ಇವತ್ತು ಯಾವುದೇ ಮುದ್ದೇಬಿಹಾಳ ತಾಲೂಕಿನ ಎಂಟರಿಂದ ಹತ್ತು ಜನ ರೈತ ಆತ್ಮಹತ್ಯೆ ಕೇಸುಗಳು, ಶಿರೋಳ ಇರ್ಬೋದು, ಆಮೇಲೆ ಬಿದರಕುಂದಿ ಇರ್ಬೋದು, ಹುಲ್ಲೂರು ಇರ್ಬೋದು, ಹತ್ತು ಹಲವಾರು ಯೋಜನೆಗಳ ಏನು ಜನರಿಗೆ ಅವಶ್ಯಕತೆ ಅದ ಆ ದೃಷ್ಟಿ ಅನ್ಸ. ಇಲ್ಲಿ ಮುದ್ದಾಳದೊಂದು ರಾತ್ರಿ ಒಂದು ಆಕ್ಸಿಡೆಂಟ್ ಆದಾಗ ಅಲ್ಲಿ ಒಂದು ಮೂರು ಮಂದಿ ಎಕ್ಸ್ಪೈರ್ಡ್ ಆದ್ರು. ನಮ್ಮ ಪುಂಡ್ಲಿಕ್ ಸರ್ ಒಂದು ಕಾರ್ಯಕ್ರಮ ನೋಡಿ ಅಲ್ಲಿ ಒಂದು ಮೂರು ಮಂದಿ ಎಕ್ಸ್ಪ ಅವಾಗ ಆದರು. ಆನಂತರ ಇಲ್ಲಿ ಕಾಯಿಪಲ್ಯ ಒಂದು ಮುದ್ದಾಳದಲ್ಲಿ ಒಂದು ಕಾಯಿಪಲ್ಯ ಮಾರ್ಕೆಟ್ ಅದು ಒಂದು ಇಂಥ ಹತ್ತು ಹಲವು ಸಮಸ್ಯೆಗಳು ಬಂದಾಗ ನಮ್ಮ ಫೌಂಡೇಶನ್ ಇದ್ರೆ ಯಾವುದು ಇದಕ್ಕೆ ಬಾರ್ಯಾನು ಇಲ್ಲ ಅಮೇರಿಕ, ದಯವಿಟ್ಟು ನಮ್ಮ ಅಧ್ಯಕ್ಷರು ತಪ್ಪು ತಿಳ್ಕೊಬಾರ್ದು. ಅದಕ್ಕೆ ಇದೆಲ್ಲ ಮಾಡ್ಬೇಕಾರೆ ಈ ವೇದಿಕೆ ಮತ್ತು ನಿಮ್ಮಂತ ಎಲ್ಲ ಹಿರಿಯರ ಮತ್ತು ಎಲ್ಲ ಮಾರ್ಗದರ್ಶಕರ ಸಹಕಾರದಿಂದ ಫೌಂಡೇಶನ್ ಮುಂದುವರೆದ ಅಧ್ಯಕ್ಷರು ವೇದಿಕೆ ಮ್ಯಾಗ ಅದಾರ. ಒಂದು ಒಳ್ಳೆಯ ರೋಡ್ಗೆಲ್ಲ ಜಾಗ ಇತ್ತಂದ್ರೆ ಐದು ಹತ್ತು ಒಂದು ಹತ್ತು ಎಕರೆ ಪುರಸಭೆಯಿಂದ ಅವ್ರು ನೀಡಿದಲ್ಲಿ ಒಂದು ಹೊಸ ಬಸ್ ಡಿಪೋ, ಭಾಳ ಹಳಿ ಡಿಪೋ ಆಗೈತೆ. ಸುಮಾರು ನಾವು ನೋಡಕತ್ತಿ ಇಪ್ಪತ್ತೈದು ಮೂವತ್ತು ವರ್ಷ ನಮ್ಗಿಂತ ಎಲ್ಲ ಹಿರಿಯರು. ಆ ಒಂದು ಸಿಟಿ ಇದ್ರಲ್ಲಿ ಬಸ್ ನಿಲ್ದಾಣ ಮಾಡಿ ಡಿಪೋ ಹೊರಗೆ ಹಾಕ್ಬಿಟ್ರೆ ಇನ್ನೂ ಸ್ವಲ್ಪ ಅಭಿವೃದ್ಧಿ ಕೆಲಸಗಳಿಗೆ ವೇಗ ಕೊಟ್ಟಂಗೆ ಆಗ್ತದೆ. ಇಂತು ಹತ್ತು ಹಲವಾರು ಕೆಲಸಗಳು ನಾನು ಹಿಂದೂ ಹೇಳಿದ್ದೆ, ತಾವೇನು ಸಹಕಾರ ಮಾಡಿದ್ರೆ ಖಂಡಿತವಾಗಿ ನಾನು ನಮ್ಮ ಅಸ್ಕಿ ಫೌಂಡೇಶನ್ ನಿಮ್ಮ ಇಲಾಖೆ ಸಹಕಾರ ಕೊಟ್ರೆ ಒಂದು ಮುದ್ದೇಬಿಹಾಳದಲ್ಲಿ ಬ್ಲಡ್ ಬ್ಯಾಂಕ್ ಸ್ಥಾಪನೆ ಮಾಡಬೇಕಂತ ನಮ್ಮ ಒಂದು ಫೌಂಡೇಶನ್ ಇಚ್ಛೆ ಅದ. ಅದಕ್ಕೆ ನಾನು ಹಿಂದೂ ಹೇಳಿದ್ದೆ, ತಾವೇನು ಸಹಕಾರ ಮಾಡಿದ್ರೆ ಖಂಡಿತವಾಗಿ ನಾನು ನಮ್ಮ ಅಸ್ಕಿ ಫೌಂಡೇಶನ್ ನಿಮ್ಮ ಇಲಾಖೆ ಸಹಕಾರ ಕೊಟ್ರೆ ಒಂದು ಮುದ್ದೇಬಿಹಾಳದಲ್ಲಿ ಬ್ಲಡ್ ಬ್ಯಾಂಕ್ ಸ್ಥಾಪನೆ ಮಾಡಬೇಕಂತ ನಮ್ಮ ಒಂದು ಫೌಂಡೇಶನ್ ಇಚ್ಛೆ ಅದ. ಆ ಬ್ಲಡ್ ಬ್ಯಾಂಕಿಗೆ ನೀವೆಲ್ಲ ಹಿರಿಯರು ನಮ್ಮ ಮಾರ್ಗದರ್ಶನ ಮಾಡಿ ಮತ್ತು ನಮ್ಮ ಆನಂದ್ ಗೌಡ್ರು ಏನಾರ ಸಹಕಾರ ಮತ್ತು ಸರ್ಕಾರದಿಂದ ಮಾಡಿದ್ರಂಕರು ಯಾವುದೇ ತೊಂದರೆ ಇಲ್ಲ. ಸರ್ಕಾರ ಆಸ್ಪತ್ರೆ ಸಾಕಷ್ಟು ಜಾಗ ಅದ, ಅದನ್ನ ನೀವು ಮಾಡಿ ಕೊಟ್ಟಿದ್ದೆ ಆದ್ರೆ ಈ ಬ್ಲಡ್ಗೆ ಹೋಗ್ಬೇಕಾದ್ರೆ ನಮ್ಮ ಮುದ್ದೇಬಿಹಾಳ ಜನ ಎಲ್ಲ ಬಾಗಲಕೋಟೆ ಹೋಗಿಲ್ಲ, ಬಿಜಾಪುರ ಹೋಗ್ಬೇಕು. ಸರ್ಕಾರವೂ ಐತಿ ಮತ್ತು ಶಾಸಕರು ಅದಾರ, ಮುಖ್ಯಮಂತ್ರಿ ಅದಾರ, ಅದನ್ನ ಎಲ್ಲರೂ ಕೂಡ್ಕೊಂಡು ಹಿರಿಯರು ಕೂಡ್ಕೊಂಡು ಒಂದು ಬ್ಲಡ್ ಬ್ಯಾಂಕ್ ಸ್ಥಾಪನೆ ಆಗ್ಬೇಕಂತ ನನ್ನ ಫೌಂಡೇಶನ್ ವೇದಿಕೆ ಮುಖಾಂತರ ನಾನು ಮನವಿ ಮಾಡಿಕೊಂಡು, ಅದೇ ರೀತಿಯಾಗಿ ಈಗ ಕಂದಾಯ ಇಲಾಖೆ ಈಗಾಗಲೇ ಒಂದು ಸ್ವಲ್ಪ ತಹಸೀಲ್ದಾರ್ ಆಫೀಸು ಸ್ವಲ್ಪ ಅಲ್ಲಿ ಸ್ವಲ್ಪ ಶಿಥಿಲ ಅಂದ್ರೆ ಅದು ಮತ್ತೆ ಆ ಏಳೆಂಟು ವರ್ಷ ಆಗ್ಯದ. ಯಾಕೆ ನಿಮ್ಗೆ ಗಮನಕ್ಕೆ ತರ್ತೀವಿ ಅಂದ್ರೆ ಫೌಂಡೇಶನ್ ಮುಖಾಂತರ ಸಾಮಾಜಿಕ ಕೆಲಸಗಳಿಗೆ ನಾವು ಸದಾ ಅದ್ರ ಜೊತೆ ನಾವು ಬೆನ್ನೆಲುಬಾಗಿ ಇರ್ತೀವಿ. ನೀವು ಒಂದು ಮಾಡಿಕೊಟ್ರೆ ನಮ್ಮ ಕಡೆಗೆ ಏನು ಸಾಧ್ಯತೆ ನಮ್ಮ ಫೌಂಡೇಶನ್ ಅಲ್ಪ ಸಹಾಯ ಮಾಡಕ್ಕೆ ನಾವು ಸದಾ ರೆಡಿ ಇದೀವಿ ಅಂತ.
The Karnataka cooperative bank ನಿರ್ದೇಶಕ ಸತೀಶ್ ಕುಮಾರ್ ಓಸ್ವಾಲ್, ತಾಲೂಕಾ ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ವೈಎಚ್ ವಿಜಯಕರ್ ಮಾತನಾಡಿ, ತಾಲೂಕಿನಲ್ಲಿ ಅಸ್ಕಿ ಫೌಂಡೇಶನ್ ಜನಪರ ಕಾರ್ಯಗಳ ಮೂಲಕ ನಿಸ್ವಾರ್ಥ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದೆ ಎಂದರು.
ಊರಿಗೆ ಒಳ್ಳೆ ಆಗುವಂತ ಕೆಲಸಗಳು ಅವ್ರಲಿಂದ ಆಗಲಿ. ಈಗ ಫಾರಿನ್ ಫಂಡ್ ಬರ್ತೈತೆ ಅಂದಾಗ ಅನ್ನಂಗ ಸಮಸ್ಯೆ. ಅದಕ್ಕೆ ಒಂದ್ ರೀತಿಯಿಂದ ಹೊಸ ಬೆಳವಣಿಗೆ ಅಸ್ಕಿ ಫೌಂಡೇಶನ್ ಅಸ್ಕಿ ಅವ್ರಲಿಂದ ಊರಿನಲ್ಲಿ ಯಾವುದೇ ಒಂದು ಒಳ್ಳೆಯ ಕಾರ್ಯಕ್ರಮ, ಒಳ್ಳೆಯ ಸದಸ್ಯರು ಒಂದು ಉನ್ನತ ಸ್ಥಾನಕ್ಕೆ ಹೋದ್ರೆ ಅವ್ರಿಗೆ ಕರೆಸಿ ಗೌರವಿಸುವಂತ ಒಂದು ಸಂಪ್ರದಾಯನ ಇಟ್ಕೊಂಡಾರ. ಅದು ನಿಸ್ವಾರ್ಥ ಸೇವೆ. ಅವರು ಯಾವುದೇ ಅಪೇಕ್ಷೆ ಫಲಾಪೇಕ್ಷೆ ಇರ್ಲಾರ್ದ ನಮ್ಮೂರನವರು ಒಂದು ಒಳ್ಳೆಯ ಸ್ಥಾನ ಹುದ್ದೆಗಳನ್ನು ಅಲಂಕರಿಸ್ಯಾರಂದ್ರೆ ಅವರಿಗೆ ಸನ್ಮಾನ ಮಾಡ್ಬೇಕಂತ ಒಂದೇನು ಅಭಿಲಾಷೆ ಐತಲ್ಲ, ಅದಕ್ಕೆ ನಾವು ನೀವೆಲ್ಲರೂ ಒಂದೇ ಒಂದ್ ಒಂದ್ಸಲ ಅವರಿಗೆ ಚಪ್ಪಾಳೆ ಮೂಲಕ ಅವರಿಗೆ ಅಭಿನಂದಿಸಬೇಕು.
ಒಂದ್ ರೀತಿ ನಿಸ್ವಾರ್ಥ ಸೇವೆ ಅವ್ರದ್ದೇನು. ಇಂಥವ್ರು ಆಗ್ಯಾರ ಅಂದ್ರೆ ಅವ್ರು ನಾನೇ ಆಗಿದ್ದಂತ ಅಭಿಮಾನ ಪಟ್ಟು ಅವ್ರು ಕರೆದು ಸನ್ಮಾನ ಮಾಡ್ತಾರೆ. ನಮಗೂ ಸನ್ಮಾನ ಮಾಡಿದ್ರು, ಮತ್ತೊಬ್ರಿಗೆ ಮಾಡಿದ್ರು ಅಂದ್ರೆ ಅವ್ರ ಅಸ್ಕಿಯವರಿಗೆ ನಾ ಏನೇ ಆಗಿಲ್ಲ ಅಂದ್ರೂ ಇವ್ರು ಯಾರೇ ಆದ್ರೂ ಅಧ್ಯಕ್ಷರಾದ್ರೆ ನಾನೇ ಅಧ್ಯಕ್ಷ ಆಗಿನ ಖುಷಿ ಪಡ್ತಾರಲ್ಲ, ಅದಕ್ಕೆ ಅವರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತೀನಿ. ಈ ಪದವಿಗಳು, ಅಧಿಕಾರಗಳು ಒಂದು ರೀತಿಯಿಂದ ಜವಾಬ್ದಾರಿಗಳನ್ನು ಹೆಚ್ಚಿಸ್ತಾವ.
ಇವ್ರ ಬಗ್ಗೆ ಹೇಳ್ಬೇಕಪ್ಪ ಅಂತಂದ್ರ, ಅವರು ಯಾರೇ ಸಾಧನೆ ಮಾಡಿದ್ರಪ್ಪ ಅಂದ್ರ ಅದೇನಿಲ್ರಿ, ಸಾಧನೆ ಮಾಡಿದಂಥವ್ರು ಯಾರು ಇದ್ರಂದ್ರೆ ಅವ್ರಿಗೆ ಗೌರವಿಸುವಂಥ ಕೆಲಸ ನಾವೆಲ್ಲರೂ ಸೇರಿ ಮಾಡೋಣ. ಅದಕ್ಕೆ ನೀವೆಲ್ಲರೂ ಸೇರಿ ನಮ್ಮ ಜೊತೆ ಕೈ ಜೋಡಿಸ್ರಿ, ನಾವು ಅವ್ರಿಗೊಂದು ಇದು ಕೊಡೋಣ ಅನ್ನುವಂಥ ಮಾತನ್ನ ಅವ್ರ ಮೇಲಿಂದ ಮೇಲೆ ಹೇಳ್ತಾ ಇರ್ತಾರೆ. ಅದು ಅಲ್ಲದೆ ಮುದ್ದೇಬಿಹಾಳ ಪಟ್ಟಣದಲ್ಲಿ ಯಾರೋ ತೊಂದರೆ ಆಗದಾರ ಅಥವಾ ಜಾತ್ರೆ ಏನಾರ ಐತೆ ಅಂದಾಗೂ ಸಹಿತ ಕೊಡುಗೈ ದಾನಿಗಳಾಗಿ ಮುದ್ದೇಬಿಹಾಳ ತಾಲೂಕಿನಾದ್ಯಂತ ಅವರು ತಮ್ಮ ಕೈಲಿ ಆಗಿರುವಂಥ ಸೇವೆಯನ್ನ ದೇವ್ರ ಪಟ್ಟಿ ಇರ್ಬೋದು ಯಾವುದೇ ಇರಲಿ.
ಸರ್ಕಾರ ಮಾಡದೇ ಇರ್ತಕ್ಕಂಥ ಕೆಲಸಗಳನ್ನ ಮಾಡುವಂತ ಘನವಾದ ಉದ್ದೇಶವನ್ನಿಟ್ಟು ಆ, ಅವು ಹುಟ್ಟುಕೊಂಡಿರ್ತಕ್ಕಂಥದ್ದು. ಅಂಥ ನಿಟ್ಟಿನಲ್ಲಿ ಆ, ಬಹುಶಃ ಅಮೆರಿಕದ ನಂಟು ಕೂಡ ಈ ಅಸ್ಕಿ ಫೌಂಡೇಶನ್ಗೆ ಇದೆ ಅಂತ ಹೇಳಿ ನನಗೆ ಅಪ್ರತ್ಯಕ್ಷವಾಗಿ ಗೊತ್ತಾಗಿದೆ, ಅದು ಸರಿಯಾಗಿ ಗೊತ್ತಿಲ್ಲ. ಆ ಒಂದು ಮನೋಭಾವನೆಯನ್ನ ಇಟ್ಟಂತ ಬಸವ ತತ್ವ ಆಧಾರವನ್ನ ಆಧಾರವಾಗಿ ಇಟ್ಟುಕೊಂಡಿರ್ತಕ್ಕಂಥ ಅಸ್ಕಿ ಫೌಂಡೇಶನ್ ನಮ್ಮ ತಾಲೂಕಿನಲ್ಲಿ ಅಷ್ಟೇ ಅಲ್ಲ, ಜಿಲ್ಲೆಯಲ್ಲಿ ಅನೇಕ ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಳ್ಳುವುದರೊಂದಿಗೆ ಸಮಾಜದಲ್ಲಿ ಯಾವುದೋ ಒಬ್ಬ ಕಟ್ಟ ಕಡೆಯ ಮನುಷ್ಯನಿಗೆ ಆಗ್ತಕ್ಕಂಥ ಅ- ತೊಂದರೆ, ಅವರಿಗೆ ಆಗ್ತಕ್ಕಂಥ ಆಘಾತಗಳಲ್ಲಿಯೂ ಕೂಡ ಆ ಫೌಂಡೇಶನ್ ಹೋಗಿ ತನ್ನ ಕೆಲಸಗಳನ್ನ ಮಾಡ್ತಕ್ಕಂಥ ಕೆಲಸ ನಡೀತಾ ಇದೆ.
ಕಾರ್ಯಕ್ರಮದಲ್ಲಿ ತಾಲೂಕಾ ನೌಕರರ ಸಂಘದ ಅಧ್ಯಕ್ಷ ಜಿಒಸಿಸಿ ಬ್ಯಾಂಕ್ ನಿರ್ದೇಶಕ ಅರವಿಂದ್ ಹೂಗಾರ್, ಜಿಒಸಿಸಿ ಬ್ಯಾಂಕ್ ಅಧ್ಯಕ್ಷ ಆನಂದ್ ಬಿರಾದಾರ್, ಕರ್ನಾಟಕ ಬ್ಯಾಂಕ್ ನಾಮ ನಿರ್ದೇಶಿತ ಸದಸ್ಯರಾದ ನಾಗಭೂಷಣ್ ನಾವದಗಿ, ರವಿ ಗೂಳಿ, ರಾಜ್ಯ ಪರಿಷತ್ ಸದಸ್ಯ ವೆಂಕಟೇಶ್ ಅಂಬಿಗೇರ್, ತಾಲೂಕಾ ನೌಕರರ ಸಂಘದ ಪ್ರಧಾನ ಕಾರ್ಯದರ್ಶಿ ಬಿಎಂ ಸಾಗರ್, ಖಜಾಂಚಿ ಭರತೇಶ್ ಹೊಳಿ, ಡವಳಗಿ ಪಿಕೆಪಿಎಸ್ ಅಧ್ಯಕ್ಷ ರಾಜುಗೌಡ ಗೌಡರ್, ತಂಗಡಗಿ ಪಿಕೆಪಿಎಸ್ ಅಧ್ಯಕ್ಷ ಶ್ರೀಶೈಲ್ ಮರೋಳ್ ಅವರನ್ನ ಸನ್ಮಾನಿಸಲಾಯಿತು. ಸನ್ಮಾನಿತರ ಪರವಾಗಿ ಅರವಿಂದ್ ಹೂಗಾರ್ ಮಾತನಾಡಿದರು.
ಅಂತ ಚಂದ್ರಶೇಖರ್ ಅಸ್ಕಿ ಸರ್ ಅಣ್ಣವರಿಂದ ಬ್ರದರ್ಸ್ ಏನಪ್ಪ ಅಂತಂದ್ರೆ, ಇದು ನಮ್ಮ ತಾಲೂಕಿನಲ್ಲಿ ಹಾಕೊಂಡಂಥ ಕಾರ್ಯಕ್ರಮ ಅತಿ ಶ್ಲಾಘನೀಯವಾದಂಥ ಕಾರ್ಯಕ್ರಮ. ಈ ನಮಗೆ ಸನ್ಮಾನ ಕಾರ್ಯಕ್ರಮ ಅಸ್ಕಿ ಫೌಂಡೇಶನ್ಕ್ಕೆ ಯಾಕೆ ಅವಶ್ಯಕತೆ ಐತಿ, ನಮ್ಗೆ ಯಾಕೆ ಈ ನಮ್ಮನಿಂದ ಅದ್ದೂರಿ ಇಂಥ ಒಂದು ಹಾಲ್ ಹೇಳೋದಕ್ಕೆ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡಾಕತ್ತಾರಪ್ಪ ಅಂತ ನನಗನ್ನಿಸ್ತು. ಕಾರಣ ನೋಡಿದೆ, ಇಲ್ಲಿ ಬಂದು ನೋಡಿದೆ, ಬಂದು ನೋಡ್ಲಕ್ಕಲ್ಲೇ ನಾವು ಕುರ್ಚಿ ಮೇಲೆ ಕುಂತೋರ್ಕಿಂತ ಗಣ್ಯಾತ ಗಣ್ಯ ವ್ಯಕ್ತಿಗಳೇನೆ ಏನಪ್ಪ ಅಂತ ಎಲ್ಲರೂ ಮುಂಭಾಗದಲ್ಲಿ ಕೂತೋರು ಯಾರ ಹೆಸರು ತಗೋಬೇಕು, ಎಲ್ಲರ ಹೆಸರು ತಗೋಬೇಕು ಅಂಥವ್ರು ಏನಪ್ಪ ಅಂದ್ರೆ ಎಲ್ಲರೂ ಗಣ್ಯಾತ ಗಣ್ಯರೇನಪ್ಪ ಅಂತಂದು ಕರೆಸಿ ನಮ್ಮ ಏನಪ್ಪ ಅಂತ ಇಂಥ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಿ ನಮ್ಮೆಲ್ಲ ನೌಕರ ಬಾಂಧವರನ್ನು ಎಲ್ಲರನ್ನೂ ಸನ್ಮಾನಿಸಲಿಕ್ಕೆ ಅವರಿಗೆ ನಾವು ನೂರು ನಮನಗಳನ್ನು.
ಸಲ್ಲಿಸಲಿಕ್ಕೆ ಈ ಸಂದರ್ಭದಲ್ಲಿ.
ಕಾರ್ಯಕ್ರಮದಲ್ಲಿ ಪುರಸಭೆಯ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಉಪಾಧ್ಯಕ್ಷೆ ಪ್ರೀತಿ ದೇಗ್ನಾಳ್, ಗಣ್ಯರಾದ ಜಿಟಿಸಿ ಸಂಗನಗೌಡ ಬಿರಾದಾರ್, ರಾಯನಗೌಡ ತಾತ್ರೆಡ್ಡಿ, ಗುರುಲಿಂಗಪ್ಪ ಗೌಡ ಪಾಟೀಲ್, ಅಮರೇಶ್ ಗುಳಿ, ಕಾಂತು ಚಲವಾದಿ, ಶಶಿಕಾಂತ್ ಮಾಲಗತ್ತಿ, ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳು ಸೇರಿದಂತೆ ಅಸ್ಕಿ ಫೌಂಡೇಶನ್ ಪದಾಧಿಕಾರಿಗಳು, ಕಾಮರಾಜ್ ಬಿರಾದಾರ್ ಗೆಳೆಯರ ಬಳಗದ ಸ್ನೇಹಿತರು, ಪಟ್ಟಣದ ಗಣ್ಯಮಾನ್ಯರು ಭಾಗವಹಿಸಿದ್ದರು.